ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಕರ್ನಾಟಕದಲ್ಲಿ ಜಾತಿ ಸಮೀಕ್ಷೆ ಇಪ್ಪತ್ತು ಇಪ್ಪತ್ತೈದರ ಬಗ್ಗೆ ಇರುತ್ತದೆ. ಇಂದಿನ ವಿಡಿಯೋದಲ್ಲಿ ನಾವು ದಿನಾಂಕ ಇಪ್ಪತ್ತೆರಡು ಒಂಬತ್ತು ಇಪ್ಪತ್ತು ಇಪ್ಪತ್ತೈದರಿಂದ ಕರ್ನಾಟಕದಲ್ಲಿ ಪ್ರಾರಂಭವಾಗಿರುವ ಜಾತಿ ಸಮೀಕ್ಷೆ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಈ ಸಮೀಕ್ಷೆ ರಾಜ್ಯದ ಸಾಮಾಜಿಕ ಮತ್ತು ಆರ್ಥಿಕ ಸಮತೋಲನವನ್ನು ಅಳೆಯಲು ಬಹಳ ಮುಖ್ಯವಾಗಿದ್ದು, ಜಾತಿ ಸಮೀಕ್ಷೆಯ ಉದ್ದೇಶ ಏನು ಅಂದರೆ, ಪ್ರತಿಯೊಂದು ಸಮುದಾಯ, ವರ್ಗ, ಜಾತಿಯ ಜನಸಂಖ್ಯೆ ಎಷ್ಟು ಇದೆ, ಅವರ ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿ ಹೇಗಿದೆ ಎಂಬುದನ್ನು ದಾಖಲಿಸುವುದು. ಸರ್ಕಾರ ಈ ಸಮೀಕ್ಷೆಯನ್ನು ನಡೆಸುವುದರಿಂದ ಭವಿಷ್ಯದಲ್ಲಿ ಮೀಸಲಾತಿ, ಕಲ್ಯಾಣ ಯೋಜನೆಗಳು ಮತ್ತು ಶಿಕ್ಷಣ, ಉದ್ಯೋಗ ನೀತಿಗಳನ್ನು ರೂಪಿಸಲು ಸಹಾಯವಾಗುತ್ತದೆ. ಸಮೀಕ್ಷೆ ನಡೆಸುವಾಗ ಸಮೀಕ್ಷಾ ಅಧಿಕಾರಿಗಳು ಮನೆಗೆ ಬ ಬಂದು ಕೆಲವು ಪ್ರಶ್ನೆಗಳನ್ನು ಕೇಳುತ್ತಾರೆ. ಆ ಪ್ರಶ್ನೆಗಳಿಗೆ ಸ್ಪಷ್ಟ, ನಿಖರವಾದ ಉತ್ತರ ನೀಡುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಪ್ರಶ್ನೆಗಳು ಸಾಮಾನ್ಯವಾಗಿ ಹೆಸರು, ವಯಸ್ಸು, ಲಿಂಗ, ಜಾತಿ, ಉಪಜಾತಿ, ಶಿಕ್ಷಣದ ಮಟ್ಟ, ಉದ್ಯೋಗ, ಆದಾಯ, ಮನೆ ಮಾಳಿಗೆ ವಿವರಗಳು, ಸರ್ಕಾರಿ ಸೌಲಭ್ಯಗಳ ಲಾಭ ಪಡೆದುಕೊಂಡಿರಾ ಎಂಬ ಬಗ್ಗೆ ಇರ್ತವೆ. ಈ ಮಾಹಿತಿಯನ್ನು ನೀಡುವಾಗ ನಿಮ್ಮ ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡ್ ಇರಬೇಕಾಗುತ್ತದೆ ಮತ್ತು ನಿಮ್ಮ ಆಧಾರ್ ಕಾರ್ಡ್ ಒ ಟಿ ಪಿಯೊಂದಿಗೆ ಈ ಮಾಹಿತಿ ಪಡೆದುಕೊಳ್ಳುತ್ತಾರೆ. ಪ್ರತಿಯೊಂದು ಜಾತಿ, ಸಮುದಾಯ ತಮ್ಮ ಅಭಿಪ್ರಾಯಗಳನ್ನು ಮತ್ತು ಬೇಡಿಕೆಗಳನ್ನು ಈ ಸಮೀಕ್ಷೆಯ ಮೂಲಕ ಸರ್ಕಾರಕ್ಕೆ ತಲುಪಿಸಬಹುದು. ಉದಾಹರಣೆಗೆ, ಶಿಕ್ಷಣದಲ್ಲಿ ಹಿಂದುಳಿದಿದ್ದರೆ ಅದನ್ನು ಸ್ಪಷ್ಟವಾಗಿ ಹೇಳಬಹುದು. ಸಮೀಕ್ಷಾ ಕಾಲಮ್ಗಳನ್ನು ತುಂಬುವಾಗ ನಿಮ್ಮ ಜಾತಿ, ಉಪಜಾತಿ, ಇತರೆ ನಾಮಾಂಕಿತ ಜಾತಿಗಳ ವಿವರಗಳನ್ನು ಸರಿಯಾಗಿ ಬರೆಯುವುದು ಒಳ್ಳೆಯದು. ಏಕೆಂದರೆ ಅಂಕಿ ಅಂಶಗಳಲ್ಲಿ ತಪ್ಪಾದರೆ ಮುಂದಿನ ನೀತಿಗಳಲ್ಲಿ ತಪ್ಪ ಆಗಿ ನಿರ್ಧಾರ ಬರಬಹುದು. ಸಮೀಕ್ಷಾದಾರರು ನಿಮಗೆ ಡಿಜಿಟಲ್ ಸಾಧನದ ಮೂಲಕ ಅರವತ್ತು ಪ್ರಶ್ನೆಗಳನ್ನು ಕೇಳುತ್ತಾರೆ. ನಿಮಗೆ ತಿಳಿದಿರುವ ಸರಿ ಮಾಹಿತಿಯನ್ನು ಮಾತ್ರ ಹೇಳಬೇಕು, ಅತಿರೇಕದ ಮಾಹಿತಿ ಕೊಡಬಾರದು. ಹಲವಾರು ಜಾತಿಗಳು ಈ ಸಮೀಕ್ಷೆಯಲ್ಲಿ ತಮ್ಮ ನಿಜ ಸ್ಥಿತಿಯನ್ನು ತೋರಿಸಲು ಸಜ್ಜಾಗಿವೆ. ಕೆಲವರು ಮೀಸಲಾತಿ ಹೆಚ್ಚಳ ಬೇಕೆಂದು ಹೇಳುತ್ತಿದ್ದಾರೆ, ಕೆಲವರು ಆರ್ಥಿಕ ಸ್ಥಿತಿಗತ ಅನುಗುಣವಾಗಿ ಸೌಲಭ್ಯ ಕೊಡಬೇಕು.
ಎನ್ನುತ್ತಿದ್ದಾರೆ. ಕೆಲವು ಸಮುದಾಯಗಳು ತಮ್ಮ ಜನಸಂಖ್ಯೆ ಕಡಿಮೆ ತೋರಿಸುತ್ತಿವೆ ಎಂಬ ಶಂಕೆಯಿಂದ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಭಾಗವಹಿಸಬೇಕು ಎಂದು ನಾನು ಈ ವಿಡಿಯೋ ಮೂಲಕ ಒತ್ತಾಯಿಸುತ್ತೇನೆ. ಸಮೀಕ್ಷಾ ತಂಡ ಮನೆಗೆ ಬಂದಾಗ ಎಲ್ಲ ಸದಸ್ಯರ ಹೆಸರು, ಆಧಾರ್ ಸಂಖ್ಯೆ, ಶಿಕ್ಷಣ, ಉದ್ಯೋಗ ವಿವರಗಳನ್ನು ಸರಿಯಾಗಿ ನೀಡಬೇಕು. ಯಾರನ್ನೂ ಬಿಟ್ಟು ಕೊಡಬಾರದು. ಹೆಚ್ಚು ಜನರಿಗೆ ಅನುಮಾನ, ನಮ್ಮ ಮಾಹಿತಿ ಸುರಕ್ಷಿತವೇ ಎಂಬುದು. ಸರ್ಕಾರ ಹೇಳಿರುವಂತೆ ಈ ಮಾಹಿತಿಯನ್ನು ಗೌಪ್ಯ ಇಡಲಾಗುತ್ತದೆ, ಸಾರ್ವಜನಿಕವಾಗಿ ಹಂಚುವುದಿಲ್ಲ. ಈ ಸಮೀಕ್ಷೆಯು ಫಲಿತಾಂಶ ಮುಂದಿನ ವರ್ಷಗಳಲ್ಲಿ ಕರ್ನಾಟಕದ ಸಮಾಜದ ರೂಪುರೇಷೆ ಬದಲಾಯಿಸುವಷ್ಟು ಪ್ರಭಾವ ಬೀರುವ ಸಾಧ್ಯತೆ ಇದೆ. ಆದ್ದರಿಂದ ಪ್ರತಿಯೊಬ್ಬರು ಗಂಭೀರವಾಗಿ ಪಾಲ್ಗೊಳ್ಳಬೇಕು. ನಿಮ್ಮ ಸಮುದಾಯದ ಹಕ್ಕು, ಸೌಲಭ್ಯ, ಭವಿಷ್ಯದ ಅವಿಶ್ ಅವಕಾಶಗಳಿಗಾಗಿ ಇದು ಒಂದು ಪ್ರಮುಖ ಹಂತ. ಹೀಗಾಗಿ ಕಾಲಮ್ಗಳನ್ನು ಸರಿಯಾಗಿ ತುಂಬಿಸಿ, ನಿಜವಾದ ಮಾಹಿತಿ ನೀಡಿ. ಕೊನೆಯದಾಗಿ, ಈ ಜಾತಿ ಈ ಜಾತಿ ಸಮೀಕ್ಷೆ ಕೇವಲ ಅಂಕಿಅಂಶಗಳ ಆಟವಲ್ಲ, ಇದು ನಮ್ಮ ಮುಂದಿನ ಪೀಳಿಗೆಗೆ ನ್ಯಾಯ ಸಿಗುವ ಒಂದು ಅಸ್ತ್ರ. ಆದ್ದರಿಂದ ಎಲ್ಲರೂ ಜವಾಬ್ದಾರಿಯಿಂದ ಪಾಲ್ಗೊಳ್ಳೋಣ. ಸಮೀಕ್ಷೆಯ ಕಾಲಂ ನಂಬರ್ ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಬಹಳ ಮುಖ್ಯವಾಗಿವೆ. ಇಲ್ಲಿ ಸಾಮಾನ್ಯವಾಗಿ ಧರ್ಮ, ಜಾತಿ, ಉಪಜಾತಿ, ಶಿಕ್ಷಣ ಮಟ್ಟ, ಉದ್ಯೋಗ, ಆದಾಯಗಳ ಮೂಲ ವಿವರಗಳನ್ನು ಕೇಳಲಾಗುತ್ತದೆ. ಈ ಭಾಗದಲ್ಲಿ ತಪ್ಪು ಮಾಹಿತಿ ನೀಡಿದರೆ ಭವಿಷ್ಯದ ಸೌಲಭ್ಯಗಳ ಬಗ್ಗೆ ಲೆಕ್ಕಾಚಾರಗಳು ತಪ್ಪು ಆಗಬಹುದು. ಆದ್ದರಿಂದ ಪ್ರತಿಯೊಬ್ಬರು ತಮ್ಮ ನಿಜವಾದ ವಿವರಗಳನ್ನು ಸರಿಯಾಗಿ ಬರೆಯಬೇಕು. ಇದೇ ರೀತಿ ಕುಲಕಸುಬು ಅಥವಾ ಈಗಿರುವ ಕುಲಕಸುಬು, ಪಾರಂಪರಿಕ ಉದ್ಯೋಗ, ಹೆತ್ತವರ ಉದ್ಯೋಗ ಕುರಿತು ಕೂಡ ಮಾಹಿತಿಯನ್ನು ಕೇಳಲಾಗುತ್ತದೆ. ಉದಾಹರಣೆಗೆ ಕೃಷಿ, ಉದ್ಯೋಗ, ಹಸ್ತಕಲೆ, ವ್ಯಾಪಾರ, ಸೇವೆ ಇತ್ಯಾದಿ ವಿವರ ವಿವರಗಳಿಂದ ಸಮುದಾಯದ ಆರ್ಥಿಕ ಚಟುವಟಿಕೆಗಳು ಹಾಗೂ ಉದ್ಯೋಗಾವಕಾಶಗಳ ನಿಜವಾದ ಸ್ಥಿತಿ ಆಯೋಗ ಮತ್ತು ಸರ್ಕಾರಕ್ಕೆ ಗೊತ್ತಾಗುತ್ತದೆ. ಹೀಗಾಗಿ ತಮ್ಮ ಕುಲಕಸುಬು ವಿಭಾಗದಲ್ಲಿ ಕೂಡ ನಿಖರವಾಗಿ ಮಾಹಿತಿ ನೀಡುವುದು ಅಗತ್ಯ. If you like my video, like, share and subscribe my channel. Thank you for watching my video.